Hello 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 sir, good afternoon sir.
hello, Afternoon.
Sir ನಮಸ್ಕಾರ ಸರ್, ನಾನು ಮಂಜುನಾಥ್ GK ಅಂತ ಹೇಳ್ಬಿಟ್ಟು ಸರ್, VMTV ಸಂಪಾದಕರು ಮಾತಾಡ್ತಾರೆ ಸರ್.
ಎದ್ರದ್ರ?
ಸರ್ VMTV ಸಂಪಾದಕರು ಮಾತಾಡ್ತಾ ಇರೋದು ಸರ್, ಮಾಧ್ಯಮದಿಂದ.
VMTV. ಹಾಂ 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 ಹಾಂ, ಹೇಳಿ ಹೇಳಿ.
ಸರ್ ಮಂಜುನಾಥ್ GK ಅಂತೇಳಿ ಸರ್.
ಹಾಂ, ಹೇಳಿ ಹೇಳಿ.
ಸರ್ ಈಗ ನಾವು ಸ್ವಲ್ಪ ವಿಸಿಟ್ ಬನ್ನಟ್ಟಿಗೆ ನಾವು ಒಂದು ವಾರದಿಂದ ಸರ್ ವಿಸಿಟ್ ಕೊಡತ್ತಿದ್ದೀವಿ ಸರ್ ನಾವಲ್ಲಿ.
ಹ್ಞೂ
ಇದು ಮಾವಾದಿಂದಾಗಿ ನಾವು ವಿಸಿಟ್ ಕೊಟ್ಟಿದ್ದೀವಿ ಸರ್, ಪ್ರತಿನಿತ್ಯವಾಗಿ ಅಲ್ಲಿ ನಡೀತಾ ಇದ್ದು ಸರ್ ಚಟುವಟಿಕೆಯಲ್ಲಿ.
ಹ್ಞೂ
ಹಾಂ, ತಮಗದ ರಿಪೋರ್ಟ್ ಐತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾವು ನಿಮ್ಗೆ ಸಂಪರ್ಕಕ್ಕೆ ಟ್ರೈ ಮಾಡಿದ್ರು ನಿಮ್ಗೆ ಸಂಪರ್ಕದೊಳಗೆ ಸಿಕ್ಕಿದ್ದಿಲ್ಲ ಸರ್ ನಮ್ಗೆ.
ಹ್ಞೂ
ಹಾಂ, ಸೊ ನಾವು ಅಲ್ಲಿ ಸಂಬಂಧಪಟ್ಟಂಥ ಪೊಲೀಸ್ ಅಧಿಕಾರಿ PSI ಅವ್ರಿಗೂ ಮಾತಾಡಿದ್ದೀವಿ ಸರ್ ನಾವು.
ಹ್ಞೂ
ನಿನ್ನೆ ದಿನಾನೂ ಅಲ್ಲಿ ಸ್ಟೇಷನ್ ಹತ್ರ ನಾವು ಕಾದೀವಿ, ಅವರು ಬೇರೆ ಬೇರೆ ಯಾವುದೋ ಕಾರಣದಿಂದಾಗಿ ಬೇರೆ ವಿಚಾರದಿಂದಾಗಿ ಹೊರಗಡೆ ಇದ್ದೀವಿ ಅಂತಂದರು. ನಾವು ವಾಪಸ್ ಮತ್ತೆ ಕಾಲ್ ಬ್ಯಾಕ್ ಮಾಡಿದ್ರು ನಮ್ಮ ಕಾಲಿಗೆ ಅವ್ರು ಯಾವುದೂ ರೆಸ್ಪಾನ್ಸು ಇಲ್ಲ ಸರ.
ಹ್ಞೂ ನಾನು 4 ಕೇಸ್ ಮಾಡಿದ್ದೀನಲ್ಲ ಅಲ್ಲಿ ಬನಹಟ್ಟಿಯಲ್ಲಿ.
ಅದೇ ಸರ್, ನಾನು ವಿಷಯ ತಿಳ್ಕೊಂಡೆ ನಿಮ್ಗೆ ಫೋನ್ ಮಾಡಿದ್ದು ಸರ್ ನಾನು.
ಹ್ಞೂ
ಹಾಂ, 4 ಕೇಸ್ ಮಾಡಿದ್ರಿ, ಅದಕ್ಕೆ ಈಗ ಮತ್ತೆ ಆದರೂ ಅದನ್ನು ಮುಂದುವರಿಸ್ತಾ ಇದ್ದಾರೆ ಅಂದಮೇಲೆ ಅದಕ್ಕೆ ಮುಂದಿನ ಆ್ಯಕ್ಷನ್ ಏನು ಸರ್, ಏನು ಪ್ರತಿಕ್ರಿಯೆ ಅದಕ್ಕೆ ಅಂತ ಹೇಳಿ ಸರ್.
ಅಲ್ಲ, ಈಗ ನೋಡ್ತೀವಿ, ಮತ್ತೆ ಮತ್ತೆ ಯಾವಾಗ ರೇಡ್ ಮಾಡ್ತೀವಿ ಅವ್ರಿಗೆ. ನಾವು ಮಾಡ್ತಾ ಇದೀವಿ, ಇದು ಕೇಸ್ ಮಾಡ್ತಾ ಇದೀವಿ ಅಂದ್ರೂ ಇದನ್ನ ಮಾಡ್ತಾ ಇಲ್ಲ ಅಂದ್ರೆ ಇನ್ನೊಂದು ರಿಪೋರ್ಟ್ ಹಾಕ್ತೀವಿ, ನೋಡೋಣ ಏನಾದ್ರು ಮತ್ತೆ ಡಿಸ್ಟಿಕ್ನಿಂದ ಏನಾದ್ರು ಮತ್ತೆ ಏನಾದ್ರು ಮಾಡೋಣ ಅಂತ.
ಅಲ್ಲ ಈಗ ನಾವು ಆಲ್ರೆಡಿ ಸರ್ ಈಗ ಮತ್ತೆ ಪ್ರತಿಯೊಂದು ಅಂಗಡಿದು ಸರ್ ನಾವು ಈಗ ಏನೈತಲ್ಲ ನಾವು ದೃಶ್ಯ ಹಿಡ್ಕೊಂಡು ಬಂದಿದ್ದೀವಿ ಸರ್, ಅದನ್ನೆಲ್ಲ ವಿಡಿಯೋಸ್ ತಂದಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ಹೋಗಿ ನಾವು ವಾರ್ನೂ ಮಾಡಿದ್ದೀವಿ ಸರ್ ನಾವು ಅವ್ರಿಗೆ.
ಹ್ಮ್ ಹ್ಮ್
ವಾರ್ನು ಮಾಡಿದ್ರು ಅವ್ರು ಯಾವುದು ಕೇರೆ ಮಾಡ್ತಾ ಇಲ್ಲ. ಜೊತೆಗೆ ನಾವು PSI ಅವ್ರದ್ದು ಸುದ್ದಿ ಮಾಡಿದ್ದೀವಿ ಸರ್, ಅವರೆಲ್ಲ ಹೇಳಿದ್ರು ಅವರೆಲ್ಲ, ಇಲ್ಲ ಸರ್ ನಾವೆಲ್ಲ ಮಾಡಿದ್ದೀವಿ, ಒಂದು ಸತಿ ಬಂದು ಭೇಟಿ ಆಗ್ರ.
ಹ್ಮ್
ನಾವು ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಅವ್ರು ಯಾವುದು ಅವರು ಬೇರೆ ಡ್ಯೂಟಿ ಮೇಲೆ ಇದ್ದೀನಿ ಅಲ್ಲಿದ್ದೀನಿ ಅಂತಂದರು. ಓಕೆ ಸರಿ ಬಿಡ, ಆದ್ರೆ ನಮ್ಗೆ ಅಟ್ಲೀಸ್ಟ್ ನಮ್ಗೆ ಕರೆ ಮುಖಾಂತರ ಆದರೂ ನಮ್ಗೆ ಸಂದೇಶ ತಿಳಿಸ್ಬೇಕಲ್ಲ ಸರ್ ಅವರ.
ಹೌದು, ಪೊಲೀಸರಿಗೂ ಅಷ್ಟೇ ಜವಾಬ್ದಾರಿ ಇದೆ, ನಮ್ಗೆ ಇದು ನಮ್ಗಿಂತ ಜಾಸ್ತಿ ಅವ್ರಿಗೂ ಜವಾಬ್ದಾರಿ ಇದೆ.
ಹೌದು ಹೌದು ಸರ್, ಹೌದಲ್ಲ ಸರ್.
ಅವ್ರು ಸ್ವಲ್ಪ ಇದ್ರೊಳಗೆ ಮಾವ ಆಕ್ಟ್ನಾಗ ಅವ್ರು ಮಾಡ್ಬೇಕು.
ಈಗ ಪೊಲೀಸ್ ಅದನ್ನೇ ನಾನು ಅವ್ರಿಗೆ ಫಸ್ಟ್ ನಾನು ಅವ್ರನ್ನ ಹಿಡ್ಕೊಂಡೆ ಸರ್, ನಾನು ನಿಮ್ಮ ಅವ್ರದ್ದು ಪ್ರೊಸೀಜರ್ ಮುಗಿದ ಮೇಲೆ ಸರ್ ನಾನು ನಿಮ್ಗೆ ಕಾಲ್ ಬ್ಯಾಕ್ ಮಾಡಿದ್ದು ಸರ್ ನಾನು.
ಈಗ ಅವರು ಯಾವ್ದು ಕೇಸ್ ಮಾಡಕ್ ಹೋಗಿಲ್ಲ, ಅದೇ 4 ಕೇಸ್ ಮಾಡಿದ್ರು ನಾವೇ ಕಂಪ್ಲೇನರ್ ಆಗಿದ್ದೀವಿ.
ಹಾಂ ಸರ್,
ಅವ್ರು ಒಂದು ಕೇಸು ಮಾಡ್ಕೊಂಡಿಲ್ಲ ಸೋಮೋಟೋ ಆಗಿ.
ಹಾಂ ಸರ್,
ನಾವೇ 4 ಕೇಸ್ ಮಾಡಿದೀವಿ ಈಗ ಆಲ್ರೆಡಿ.
ಹಾಂ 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 ಹಾಂ
ಬನಹಟ್ಟಿ ಒಳಗಡೆ 4 ಕೇಸ್ ಮಾಡಿದೀನಿ ನಾನು, ನಾವೇ ಕಂಪ್ಲೇನರ್ ಆಗಿ ಮಾಡಿದೀವಿ.
ಹಾಂ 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 ಹಾಂ
ಮತ್ತೆ ದೊಡ್ಡ ದೊಡ್ಡ ಮಷಿನ್ಸ್ ಎಲ್ಲ ಹಿಡಿದಿದ್ದೀವಿ, 4 4 ಮಷಿನ್ ಇದ್ದದ್ದು ಫ್ಯಾಕ್ಟ್ರಿಗಳು ಎಲ್ಲ ಡೈರೆಕ್ಟ್ ಫ್ಯಾಕ್ಟ್ರಿಗಳಿಗೆ ರೇಡ್ ಮಾಡಿ ಮಾಡಿದೀವಿ.
ಹಾಂ ಹಾಂ ಹಾಂ
ಮತ್ ಮಾಡಿದ ಮ್ಯಾಗ ಇನ್ನ ನಮ್ ಕೆಲಸ ನಾವು ಮಾಡ್ತಾ ಇದೀವಿ, ಇನ್ನು ಅದು ಹೆಂಗೆ ಏನು ಇಫೆಕ್ಟ್ ಆಗ್ತಾ ಇಲ್ಲ ನಮಗೂ ಅರ್ಥ ಆಗ್ತಾ ಇಲ್ಲ.
ಹಾಂ ಹಾಂ.
ಮತ್ತೆ ನೋಡೋಣ, ಮತ್ತೆ ಮುಂದೆ ಏನಾದ್ರು ಅದಕ್ಕೆ ಮತ್ತೆ ಡಿಸ್ಟಿಕ್ಕಿಗೆ ನಾವು ಮತ್ತೆ ಮಾತಾಡ್ತೀವಿ.
ಈಗ ಅದೇ ಸರ್, ಈಗ ಪೊಲೀಸ್
ಮತ್ತೆ ಈಗ SP ಅವ್ರ ಜೊತೆ ಮಾತಾಡಕ್ ಹಚ್ತೀನಿ, ನಮ್ ಸರ್ಗೆ, ನಮ್ DH ಅವ್ರಿಗೆ.
ಹಾಂ
ನೋಡೋಣ ಅದಕ್ಕೆ ಏನಾದ್ರು ಮತ್ತೆ ಬೇರೆ ಏನಾದ್ರು ದಾರಿ ಇದೆ ಅಂತ.
ಸರ್, ನಾನು ಈಗ ನೀವು ನಿಮ್ಮ ರಿಪೋರ್ಟ್ ಐತೋ ಇಲ್ಲೋ ಗೊತ್ತಿಲ್ಲ ಸರ್, ಈ ವರ್ಷದಾಗ ಸರ್ 24,000 ಜನ ಕ್ಯಾನ್ಸರಿಂದ ಸಾಯತ್ತಾರ, ತಮ್ಗೆ ಗೊತ್ತಿರ್ಬೋದು ಸರ್ ಅದು.
ಅಲ್ಲ, ಅದು ಗೊತ್ತಿದೆ ನನ್ಗೆ. ಆ ರಿಪೋರ್ಟ್ ಅದು ಆಕ್ಚುಲಿ ಅದು ನಮ್ ಕರ್ನಾಟಕದಾಗಿಂದ ಇಂಡಿಯಾದಾಗಿಂದ ರಿಪೋರ್ಟ್ ಇದೆ ಅದು. ಆಕ್ಚುಲಿ ಕರ್ನಾಟಕ ಸ್ಪೆಸಿಫಿಕ್ ರಿಪೋರ್ಟ್ ಅಲ್ಲ, ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಸ್ಪೆಸಿಫಿಕ್ ರಿಪೋರ್ಟ್ ಮಾಡಿಲ್ಲ ಅದನ್ನ.
ಹಾಂ ಸರ್.
ಇದೆ ಆಕ್ಚುಲಿ ಆಗ್ತಾ ಇದೆ, ಇಲ್ಲ ಅಂತಿಲ್ಲ, ನಾನು ಹೇಳ್ತಾ ಇಲ್ಲ.
ಹಾಂ ಸರ್.
ಆದ್ರೆ ನಾವು ಮಾಡ್ತಾ ಇದೀವಿ ಅಲ್ಲ, ನಮ್ದೇನ್ ಕೆಲಸ ನಾವು ಮಾಡ್ತಾ ಇದೀವಿ, ಎಷ್ಟು ಮಾಡ್ಬೇಕಿಲ್ಲ ಇನ್ನು ದಿವಸ ಹೋಗಿ ಅವ್ರ ಅಂಗಡಿ ಮುಂದೆ ಕುಂದ್ರೋದಾಗತ್ತೇನೋ ನಾವು.
ಸರ್ ಅದೇ ಸರ್, ನೀವು ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಕೆಲಸದ ಬಗ್ಗೆ ನಾನು ತುಂಬ ಸರ್ ಹೆಮ್ಮೆ ಪಡ್ತೀನಿ ನಾನು. ಬಟ್ ಅದು ನಿಲ್ತಾ ಇಲ್ವಲ್ಲ ಸರ್ ಅದು.
ಅದೇ ಆದ್ರೆ ಏನ್ ಮಾಡೋದು ಇನ್ನ ಬೇರೆ ಇನ್ನ ಮತ್ತೆ ಈಗ ನೋಡೋಣ, ಅದೇ ಡಿಸ್ಟಿಕ್ ಲೆವೆಲ್ ಮಾತಾಡ್ತೀವಿ ನಾವು. ಇಷ್ಟು ಮಾಡಿದ್ರು ನಿಲ್ತಾ ಇಲ್ಲ, ಬೇರೆ ಏನಾದ್ರು ದಾರಿ ಇದೆ ನೋಡೋಣ ಅಂತ ಬೇಕಾದ್ರೆ ನಮ್ಮ ಹೈಯರ್ ಆಫೀಸರ್ ಜೊತೆ ಮಾತಾಡ್ತೀವಿ ನಾವು.
ಹಾಂ, ಅಲ್ಲಿ ಪ್ರೆಸೆಂಟ್ ನಾನು ಮೇಡಮ್ ಅವ್ರಿಗೆ, ನಾನು ಅಲ್ಲಿ PSI madam ಅವ್ರಿಗೆ ಪ್ರೆಸೆಂಟ್ ನಾನು 2 ದಿನದಿಂದ ಕಾಲ್ ಮಾಡ್ತಾ ಇದ್ದೀನಿ ಸರ್. ನಾನು ಅವ್ರು ಸುದ್ದಿ ಮಾಡಿದ ಮೇಲೆ ಸೊ ಕಾಲಿಗೂ ರೆಸ್ಪಾನ್ಸ್ ಕೊಡಲಿಲ್ಲ ಅಂದಾಗ ಮತ್ತು ನಾವು ಹೋಗಿ ನಾವು ನೇರವಾಗಿ ಆದರೂ ಹೋಗ್ಬೇಕಲ್ಲ ಸರ್ ನಾವು.
ಹ್ಮ್ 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 ಅದೇ ನೀವು ನೇರವಾಗಿ ಭೇಟಿಯಾಗ್ರಿ ಮತ್ತೆ ಇನ್ನ ಅವ್ರಿಗೆ.
ಅಲ್ಲ, ನೇರವಾಗಿ ಭೇಟಿ ಆದ್ಮೇಲೂ ಸರ್ ನನಗೆ ಅವರು ಭೇಟಿ ಆಗಕ್ಕೆ ಸಾಧ್ಯ, ಭೇಟಿನೇ ಆಗ್ತಾಯಿಲ್ಲ ಸರ್ ಅವರು.
ಅವ್ರು ಮಾಡ್ಲಿಲ್ಲ ಅಂದ್ರೆ DSP. ಈಗ ಅದಕ್ಕೆ ನಾವ್ ಏನ್ ಮಾಡಕ್ಕಾಗಲ್ಲಲ್ಲ, ಅವ್ರಿಗೆ ಭೇಟಿ ಆಗ್ರಿ ನೋಡೋಣ ಏನಂತಾರಂತ.
ಅದಕ್ಕೆ ಅಲ್ಲಲ್ಲ, ಅವ್ರು ನೀವೇನು ಮಾಡೋಕ್ಕಾಗಲ್ಲ ಸರ್, ಅದು ನನ್ನ ರೆಸ್ಪಾನ್ಸಿಬಿಲಿಟಿ, ನಾವು ಮಾತಾಡ್ತೀವಿ. ಅದಕ್ಕೆ ನಾನೇನಂದೆ ಸರ್, ತಮ್ಮನ್ನು ನಾನು ವಿಚಾರಿಸ್ಬೇಕಲ್ಲ ಸರ್. ಈಗ ತಮ್ಮದು ಡಿಪಾರ್ಟ್ಮೆಂಟ್ ಅಲ್ಲಿ ಸಂಬಂಧಪಟ್ಟತ್ತೆ ಅಂದಾಗ ಸೊ ನಿಮ್ಮ ಆಯ್ಕೆ ತೊಗೋಬೇಕಲ್ಲ ಸರ್ ನಾನು.
ಅದೇ ನಾವು ಮಾಡ್ತಾ ಇದೀವಿ, ನಿಮ್ಗೆ ಹೇಳಿದ್ದಿಲ್ಲ. ನಾ ಹೋದ ತಿಂಗಳೇ 2 ಕೇಸ್ ಮಾಡಿದೀವಿ, ಅದಕ್ಕಿಂತ ಮೊದಲು ತಿಂಗಳು 2 ಕೇಸ್ ಮಾಡಿದೀವಿ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಎಲ್ಲ ಸೀಸ್ ಮಾಡಿ ಅವ್ರಿಗೆಲ್ಲ ತಂದು ಪೊಲೀಸ್ ಸ್ಟೇಷನ್ದಾಗ ಒಪ್ಪಿಸಿ FIR ಮಾಡಿದೀವಿ.
ಹಾಂ ಸರ್, ನಾನು ಮೇಡಮ್ ಅವರು ಸರ್ ನಾನೇನು ಕೇಳಿದೆ, ನೀವು ಸೀಸ್ ಮಾಡಿದ್ದೀರಿ ಓಕೆ ಅಂತಂದಿರಿ, ಬಟ್ ಅರೆಸ್ಟ್ ಆಗಿದ್ದು ಯಾರು, ಎಲ್ಲಿದ್ದಾರೆ ಅವ್ರು ಅರೆಸ್ಟ್ ಆದವ್ರ?
ಎಲ್ಲ ಮಾಡಿ ಇನ್ನೂ ತನಕ ಇದನ್ನ ಮಾಡಿದೀವಿ ನಾವು. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ ಕೆಲಸ, ನಾವು ಸೀಸ್ ಮಾಡಿ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡಿ ಒಪ್ಪಿಸೋದು ನಮ್ ಕೆಲಸ. ಇನ್ನು ಅವ್ರ ಮುಂದೆ ಪ್ರೊಸೀಜರ್ ಅವ್ರ ಪೊಲೀಸರಿಗೆ ಬಿಟ್ಟದ್ದು, ಇನ್ನು ಅವ್ರಿಗೆ ನೀವು ಕೇಳಬೇಕು.
ಹ್ಞೂ ಹ್ಞೂ ಹಾಂ, ಈಗ ಒಬ್ಬರಿಗಾದರೂ ಒಬ್ಬ ಕಾನೂನಿನ ಅರಿವು ಮೂಡ್ತಂದ್ರೆ ಸರ್ ಅವ್ರು ಯಾಕೆ ಅದನ್ನು ಮಾಡ್ತಾರೆ ಹೇಳ್ರಿ ಸರ್? ಸರಿಯಾದ ಒಂದು ಕಾನೂನಿನ ಅರಿವು ಮೂಡ್ತಿಲ್ಲೋ?
ಹೌದು, ಅದಕ್ಕೆ ನೀವು ಅವ್ರಿಗೆ ಮಾತಾಡಿದ್ರೆ ನನಗೆ ಮಾತಾಡಿದ್ರೆ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ ಅದಕ್ಕೆ.
ಹೌದಿಲ್ಲ ಸರ್? ಅಲ್ಲಲ್ಲ, ನಾನು ಸರ್ ನಂದು because my responsibility, ನಂದು ಏನೈತೆ ನಾನು ನಿಮ್ಗೆ ಕೇಳಿದೆ ಸರ್. ನಾನು ನಿಮ್ಮ ಕಡೆಯಿಂದ ಏನು ಪ್ರೊಸೀಜರ್ ಐತೆ ಅದನ್ನು ಕೇಳಿದೆ ನಾನು.
ಕರೆಕ್ಟ್. ಅಲ್ಲ, ನಾನ್ ಮಾಡಿದ್ದೀನಿ ನಂದೆಲ್ಲ ಪ್ರೊಸೀಜರ್ ನಾವು ಹ್ಯಾಂಡ್ ಓವರ್ ಮಾಡಿ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡಿ FIR ಮಾಡಿ ಎಲ್ಲ ಕೋರ್ಟಿಗೆ ಒಪ್ಸಿದೀವಿ, ಎಲ್ಲ ಅದು ಮಾಲು ಸೀಸ್ ಮಾಡಿ ಅವ್ರಿಗೆ ಕೊಟ್ಟಿದೀವಿ ನಾವೆಲ್ಲ.
ಹ್ಞೂ
ಏನ್ ಮಾಡೋದೆಲ್ಲ ಮಾಡಿ ಇನ್ನು ಅವರು ಪ್ರೊಸೀಜರ್ ಮಾಡ್ಬೇಕು ಅವರು.
ಸರ್, ಈಗ ನಿಮ್ಮ ಹೈಯರ್ ಆಫೀಸರ್ ಜೊತೆ ಸರ್ ನಾನು ಕೈಂಡ್ಲಿ ರಿಕ್ವೆಸ್ಟ್, ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ನಿಮ್ಮ ಹೈಯರ್ ಆಫೀಸರ್ ಜೊತೆ ನೀವು ಡಿಸ್ಟಿಕ್ ಅವ್ರ ಜೊತೆ ಮಾತಾಡ್ಕೊಡ್ರಿ ಸರ್. ನಾನೀಗ ವಿತ್ ನಾನು ಎಲ್ಲಾನು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡು ನೀವು ಯಾವಾಗ ಅಂತೀರಿ ಸರ್ ಅವಾಗ ನೀವು ರೇಡ್ ಮಾಡೋಣ ಸರ್. ನಾವು ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಅವರು ಶಿಕ್ಷೆ ಆಗೋವರೆಗೂ ಬಿಡೋದು ಬೇಡ ಸರ್.
ಅಲ್ಲ ಆಯ್ತು, ನೀವು ಅದು ಮಾಡಿ. ನಾನ್ ಕೆಲಸ ಅಂತ ನಾನು ಮಾಡಿದ್ದೀನಿ, ನಾನು ಮತ್ತೆ ನನ್ನ ಗಮನಕ್ಕೆ ತಗೊಂಡ್ಬರ್ತೀನಿ ನಮ್ಮ DH ಅವ್ರಿಗೆ.
ಅಲ್ಲಲ್ಲ ಸರ್, ಈಗ ಮತ್ತೆ ನಡೀತಾ ಇದೆ. ನೀವು ನೆಕ್ಸ್ಟ್ ಪ್ರೊಸೀಜರ್ ಏನು ತೊಗೊಂತೀರಿ ಸರ್? ಮುಂದಿನ ಆ್ಯಕ್ಷನ್ ಏನು ತೊಗೊತೀರಿ
ಅದು ನಾನು ನೆಕ್ಸ್ಟ್ ನಮ್ಮ DH ಅವ್ರ ಜೊತೆ ಮಾತಾಡ್ತೀನಿ, ನಾನು ಅದನ್ನ ಡಿಸ್ಕಷನ್ ಮಾಡ್ತೀನಿ ಅವ್ರ ಜೊತೆ ಏನ್ ಮಾಡಕ್ಕಾಗತ್ತೆ.
ನೀವು? DH ಅವ್ರ ಜೊತೆ ಮಾತಾಡಿ ಸರ್. ತಾವು ಎಲ್ಲಿರ್ತೀರಿ ಸರ್ ತಾವು?
ಜಮಖಂಡಿಯಲ್ಲಿ.
ಹೌದು ಸರ್, ನಾನು ಜಮಖಂಡಿಯಲ್ಲಿರೋದು ಸರ್. ತಮ್ಮನ್ನ ನಾನು ಭೇಟಿ ಆಗ್ಬೋದಾ ಸರ್ ಹಂಗಿದ್ರೆ?
ಇವತ್ತಿಲ್ಲ, ಇವತ್ತು ನಾಳೆ 2 ದಿವಸ ಲೀವ್ ಇದ್ದೀನಿ ನಾನು, ನನ್ನ ಪರ್ಸನಲ್ ಕೆಲಸದ ಬಗ್ಗೆ.
ಓಕೆ ಸರ್, ಓಕೆ. ಹಾಂ ಹಾಂ, ಹೌದಾ sir?
ನಾಡಿದ್ದು ಸಿಗ್ತೀನಿ, Friday.
Okay sir, okay okay sir, okay okay, thank you so much sir, thank you so much, okay.
Okay.